ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಇಲ್ಲಿ ಪೂಜೆಗೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ಬಂದ್ಲಾ ಇಲ್ವಾ, ಏನಾಯಿತು? ಕೀರ್ತಿಗೆ ಸತ್ಯ ಗೊತ್ತಾಗೋಯ್ತಾ ಅಮ್ಮ ನಾಟಕ ಮಾಡ್ತಿದ್ದಾರೆ ಅಂತ? ಇಲ್ಲಿ ಲಕ್ಷ್ಮಿ ಮನಸ್ಥಿತಿ ಹೇಗಿದೆ ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವ್ರನ್ನ ಕೀರ್ತಿ ಭೇಟಿ ಮಾಡ್ತಾಳೆ. ಕೀರ್ತಿ ಬರ್ತಿದ್ದಾಗ ಇಲ್ಲಿ ಕಾವೇರಿಯವ್ರಿಗೆ ಖುಷಿ ಆಗ್ತದೆ, because ಅಲ್ಲಿ ಏನಾಗಿದೆ ಅನ್ನೋ ವಿಷಯನ ತಿಳ್ಕೊಬಹುದು ಅಂತ. ನಂತರ ಇಲ್ಲಿ ಆಂಟಿ ನಿಮ್ಮ ಮನೆಯವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ, ಯಾವಾಗಲೂ ಕೂಡ ನಮ್ಮ ಅಮ್ಮಂಗಲ್ಲಿ ಹುಷಾರಿಲ್ಲ ಬಂದು ಟೆನ್ಷನ್ ಕೊಡ್ತಾರೆ, ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತ ನಮ್ಮನೆಗೆ ಯಾಕೆ ಬರಬೇಕು, ಆ ಸುಪ್ರೀತಾ ಆಂಟಿಗೆ ಏನು ಮಗಳಾಗೇನು ಮಗಳಾಗಂತ ಹೆಚ್ಚಾಗಿ ನೋಡ್ಕೋತಾರೆ, ಮನೆಗೆ ಬಂದು ಲಕ್ಷ್ಮಿ ಕಾಣಿಸ್ತಿಲ್ಲ ಇಲ್ಲಿ ಏನಾದರೂ ಬಂದಿಲ್ಲ ಹಾಗೆ ಹೀಗೆ ಅಂತ ಬಂದು ಮಾತಾಡ್ತಿದ್ರೆ ಏನು ಮಾಡೋಕ್ಕಾಗುತ್ತೆ ಅಂದಾಗ, ಅಯ್ಯೋ ಆ ಸುಪ್ರೀತಾ ಕತೆ ಬಿಡು, ಅವಳು ಹಾಗೆ ಅಂತ ಗೊತ್ತದೆ ಅಲ್ವಾ, ಅಲ್ಲಿ ಏನಾಯಿತು, ನೀನು ಲಕ್ಷ್ಮಿಗೆ ಎಲ್ಲ ವಿಷಯ ಹೇಳಿದ್ಯಾ, ಏನಾಯಿತು ಹೇಳು ಅಂತ ಕೇಳ್ತಿದ್ರೆ, ಗುಡ್ ನ್ಯೂಸ್ ಆಂಟಿ, ಎಲ್ಲ ಕೂಡ ಒಳ್ಳೇದಾಯಿತು, ಲಕ್ಷ್ಮಿಗೆ ಎಲ್ಲ ವಿಷಯ ಗೊತ್ತಾಯಿತು, ನಾನು ವೈಷ್ಣವ್ ನಡುವೆ ಏನಿದೆ, ನಾನು ಯಾವ ಜಾಗದಲ್ಲಿದ್ದೀನಿ ವೈಷ್ಣವ್ ಲೈಫಲ್ಲಿ ಅನ್ನೋ ಸತ್ಯ ಗೊತ್ತಾಯಿತು. ನಾನು ಕೂಡ ಹೇಳಿಬಿಟ್ಟೆ, ನಾನು ಅವನು ಮದುವೆ ಆಗಬೇಕಿತ್ತು, ಆದರೆ ಪರಿಸ್ಥಿತಿ ಸಮಯ ಆಗಲಿಲ್ಲ, ನನಗೆ ವೈಷ್ಣವ್ ಬಿಟ್ಟಿರೋಕ್ಕಾಗಲ್ಲ, ನನಗೆ ವೈಷ್ಣವ್ ಬೇಕೇ ಬೇಕು, ವೈಷ್ಣವ್ ನನ್ನ ಬದುಕು ಅಂತ ಹೇಳಿದೆ. ಹಾಗಾಗಿ ಅವಳು ಕೂಡ ಆ ವಿಷಯನ ಕೇಳಿ ಆಘಾತಕ್ಕೊಳಗಾದ್ಲು, ತುಂಬಾ ಕಣ್ಣೀರು ಹಾಕಿದ್ಲು, ಅತ್ಲು. ನಿಜ ಹೇಳಬೇಕು ಅಂದರೆ ಅವಳು ನೋಡಿ ನನ್ನ ಮನಸ್ಸೇ ಕರ್ಗೋಯ್ತು, ನನಗೆ ಕರುಳು ಚುರುಕಂದಾಗ ಅನ್ನಿಸ್ಬಿಡ್ತು, ಎಲ್ಲ ಕಳ್ಕೊಂಬಿಟ್ನೇನೋ, ಎಲ್ಲ ಕೂಡ ಮೋಸ ಮಾಡಿಬಿಟ್ರು, ನಂಬಿಕೆ ದ್ರೋಹ ಮಾಡಿಬಿಟ್ರು, ನನ್ನವರು ಅನ್ನೋರು ದೂರನೇ ಆಗಿಬಿಟ್ರು ಅನ್ನೋಷ್ಟ್ರ ಮಟ್ಟಿಗೆ ಎಲ್ಲವನ್ನ ಕೂಡ ಬಿಟ್ಟು ಹೋಗ್ಬಿಟ್ಲು ಅವಳು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನೀನು ಜಾತಕದ ವಿಷಯನ ಹೇಳಿದ್ಯಾ ಅಂದಾಗ, ಇಲ್ಲ ನನಗೆ ಅದನ್ನು ಹೇಳೋಕ್ಕಾಗಲಿಲ್ಲ, ಅವಳು ನೋಡಿ ನನಗೆ ಅಪ್ಕೊಂಡು ಸಮಾಧಾನ ಹೇಳಬೇಕು ಅನಿಸ್ತು, ಏನೋ ಒಂದು ರೀತಿ ಗಿಲ್ಟ್ ಫೀಲ್, ಖುಷಿನೇ ಆಗ್ತಿಲ್ಲ, ಎಲ್ಲ ಕೂಡ ಮುಗೀತು, ಕ್ಲಾರಿಟಿ ಸಿಕ್ತು, ಲಕ್ಷ್ಮಿ ವೈಷ್ಣವ್ ಲೈಫಿಂದ ದೂರ ಹೋದ್ಲು ಅಂತ ಅಂದ್ಕೊಂಡು ಖುಷಿ ಪಡಬೇಕು, ಅವಳ ಮನ್ಸಿಗೆ ಆಘಾತ ಆಗಿರೋದನ್ನು ನೆನೆಸ್ಕೊಂಡು ದುಃಖ ಪಡಬೇಕು, ಏನೊಂದು ಕೂಡ ಅರ್ಥ ಆಗ್ತಿಲ್ಲ. ಅವಳು ಈ ಒಂದು ಶಾರ್ಟ್ ಟೈಮಲ್ಲಿ ವೈಷ್ಣವ್ನ ತುಂಬ ಹಚ್ಕೊಂಬಿಟ್ಲು ಅನ್ಸುತ್ತೆ, ಹಾಗಾಗಿ ವೈಷ್ಣವ್ ನನಗೆ ಮೋಸ ಮಾಡಿಬಿಟ್ರು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಒಂದು ಚೈನ್ನ ಕಿತ್ತೆಸ್ತಿದ್ದು ಎಲ್ಲವನ್ನ ಕೂಡ ಕೀರ್ತಿ ಹೇಳ್ತಾಳೆ ಇಲ್ಲಿ ಕಾವೇರಿಯವ್ರಿಗೆ. ಕಾವೇರಿಯವ್ರಿಗಂತೂ ಇದನ್ನೆಲ್ಲ ಕೇಳಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಆದರೂ ಆಂಟಿ ಏನಾಗ್ತದೆ ಅಂತಲೇ ಅರ್ಥ ಆಗ್ತಿಲ್ಲ, ಲಕ್ಷ್ಮಿ ಹೋಗಿದ್ದಾಳೆ ಮನೆ ಬಿಟ್ಟು ಅಂದಾಗ ಒಂದು ಕ್ಷಣ ಖುಷಿ ಆಯಿತು, ಆದರೆ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ ಅಂತ ಭಯ ಆಗ್ತಿದೆ ಅಂದಾಗ ಲಕ್ಷ್ಮಿ ಆ ರೀತಿ ಮಾಡ್ಕೊಳ್ಳೋಲ್ಲ, ನೀನೇನು ಕೂಡ ಯೋಚನೆ ಮಾಡಬೇಡ, ಎಲ್ಲ ಕೂಡ ಒಳ್ಳೇದೇ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಆಂಟಿ ಎಲ್ಲ ಕೂಡ ಸರಿ ಹೋಯ್ತಾ, ಲಕ್ಷ್ಮಿ ವೈಷ್ಣವನ ಬಿಟ್ಟು ಹೋಗ್ತಾಳೆ ಅಂತ ನಂಗೆ ಯಾಕೋ ಅನ್ನಿಸ್ತಿಲ್ಲ, ಇಷ್ಟೆಲ್ಲ ಆದರೂ ಕೂಡ ವಾಪಸ್ ಬರಬಹುದು ಅಂತ ಅನ್ನಿಸ್ತದ ಅಂತ ನಾನು ಕೀರ್ತಿ ಹೇಳ್ತಿದ್ರೆ, ಆ ರೀತಿ ಯಾಕೆ ಅನ್ಕೋತೀಯ, ಆ ರೀತಿ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ, ಲಕ್ಷ್ಮಿ ಆ ವಿಷಯ ಗೊತ್ತಾದ ಮೇಲೆ ಮನೆಗೆ ಬಂದಿಲ್ಲ ಅಂದರೆ ಖಂಡಿತ ಅವಳು ವೈಷ್ಣವನ ಬಿಟ್ಟು ಹೋಗಿರ್ತಾಳೆ, ನಿನ್ನ ಲೈನ್ ಕ್ಲಿಯರ್ ಆಗಿದೆ, ಖಂಡಿತ ಕ್ಲಾರಿಟಿ ಸಿಕ್ಕಿದೆ, ವೈಷ್ಣವ್ ಯಾವತ್ತಿದ್ರೂ ಕೂಡ ನಿನ್ನವನೇ ಅಂತ ಹೇಳ್ತಾರೆ. ಜೊತೆಗೆ ಹೌದಾ ಆಂಟಿ, ನಿಜವಾಗ್ಲೂ ನನ್ಗೆ ನಿಜವಾಗ್ಲೂ ಖುಷಿ ಆಗ್ತದೆ ಅಂತ ಹೇಳಿ ಅವಳು ಅಲ್ಲಿಂದ ಹೋದರೆ ಈ ಕಡೆ ಕಾವೇರಿಯವರು ಎಲ್ಲವೂ ಕೂಡ ನಾನು ಅನ್ಕೊಂಡಾಗೆ ಆಗ್ತದ, ಹಾವು ಸಾಯ್ತಿಲ್ಲ, ಕೋಲು ಮುರಿತಾ ಇಲ್ಲ, ಆದರೆ ಆವಂತೂ ಸತ್ಯದ್ದು ನಿಜ ಆಗಾದ ನನ್ನಲ್ಲಿ ಸುಳ್ಳಾಯಿತು. ಮೂರು ಹಕ್ಕಿನ ಒಂದೇ ಕಲ್ಲಲ್ಲಿ ಉಳಿದಿದ್ದೇನೆ. ಕೀರ್ತಿ, ಲಕ್ಷ್ಮಿ ಇಬ್ಬರು ಕೂಡ ನನ್ನ ಮಗನಿಂದ ಇನ್ನೂ ದೂರ ಹೋಗ್ತೀರಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೀರ್ತಿ ಇದ್ದಾಗ ಕಾವೇರಿಯವರು ಒಂದು ಮಾತು ಹೇಳಿರ್ತಾರೆ, ಈ ಕಡೆ ಏನಾದರೂ ಸಮಯ ಬಂದರೆ ವೈಷ್ಣವ್ಗೆ ನೀನೇ ಸತ್ಯ ಹೇಳಿದೆ ಅನ್ನೋ ಸತ್ಯನ ಹೇಳಿಬಿಡು, ಅವನಿಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿರ್ತಾರೆ. ಜೊತೆಗೆ ಇಲ್ಲಿ ಕೀರ್ತಿ, ನೀನೇನಾದರೂ ವೈಷ್ಣವ್ಗೆ ಸತ್ಯ ಹೇಳಿದ್ರೆ ಖಂಡಿತ ಅವನು ನಿನ್ನಿಂದ ಖಂಡಿತ ದೂರ ಆಗಲ್ಲ ಅಂದ್ಕೊಂಡಿದ್ದೆ, ಖಂಡಿತ ನಿನ್ನಿಂದ ದೂರ ಆಗೇ ಆಗ್ತಾನೆ. ಜೊತೆಗೆ ನಾನು ಕೂಡ ಹೋಗಿ ಲಕ್ಷ್ಮಿ ನಿನ್ನಿಂದ ದೂರ ಆಗೋದಕ್ಕೆ ಕೀರ್ತಿನೇ ಕಾರಣ, ಕೀರ್ತಿ ಎಲ್ಲ ವಿಷಯ ಹೇಳಿದ್ರಿಂದಾನೇ ಈ ರೀತಿ ಆಗಿದ್ದು ಅಂತ ನಿನ್ನ ವಿರುದ್ಧ ಎತ್ಕೊಡ್ತೇನೆ. ಆಗ ಲಕ್ಷ್ಮಿ ಕೂಡ ಮನೆಗೆ ಬರಲ್ಲ, ವಿಷಯ ಗೊತ್ತಾಗಿದ್ರಿಂದ ಲಕ್ಷ್ಮಿ ಕೂಡ ವೈಷ್ಣವಿಂದ ದೂರ ಆಗ್ತಾರೆ. ಜೊತೆಗೆ ನಿನ್ನನ್ನು ಕೂಡ ವೈಷ್ಣವ್ ದೂರ ಮಾಡ್ತಾನೆ. ಜೊತೆಗೆ ನನ್ನ ಮಗನಿಂದ ನೀವಿಬ್ಬರು ಕೂಡ ದೂರ ಹೋಗ್ತಿದ್ದಾಗೆ ನಾನು ಅಂದ್ಕೊಂಡಿರೋ ಕೆಲಸ ಸಾಧಿಸ್ತೇನೆ, ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗ್ತದೆ. ನನಗೂ ಕೂಡ ನೀನು ಜಾತಕದ ವಿಷಯ ಹೇಳದೇ ಇರುವುದೇ ಬೇಕಿತ್ತು. ಆ ವಿಷಯ ಯಾವುದೇ ಕಾರಣಕ್ಕೂ ಕೂಡ ಇಬ್ರಿಗೂ ಕೂಡ ವೈಷ್ಣವ್ ಲಕ್ಷ್ಮಿಗೆ ಗೊತ್ತಾಗ್ಲೇ ಕೂಡ್ದು. ಆ ವಿಷಯ ನೀನು ಹೇಳಬೇಕು ಅಂದ್ಕೊಂಡ್ರು ಕೂಡ ಪರಿಸ್ಥಿತಿ ನೀನು ಹೇಳೋದಕ್ಕೆ ಬಿಡುವುದಿಲ್ಲ. ಯಾಕಂದರೆ ವೈಷ್ಣವ್ ನಿನ್ನ ಮಾತು ಕೇಳೋದಕ್ಕೆ ರೆಡಿಯಾಗಿರ್ಬೋದಿಲ್ಲ ಅಂತ ಹೇಳಿ ತನ್ನ ಕೆಲಸನ ಸಾಧಿಸ್ಕೊಂಡೆ ತನ್ನ ಚಕ್ರವ್ಯೂಹದಲ್ಲಿ ಇವರಿಬ್ಬರು ಕೂಡ ಬಂದಿ ಆದರು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಕಾವೇರಿಯವರು. ಅತ್ತ ಈ ಕಡೆ ಲಕ್ಷ್ಮಿ ಮತ್ತು ವೈಷ್ಣವ್ ಒಂದು ಕತ್ಲಲ್ಲಿದ್ದಾರೆ. ನೀವು ಯಾಕೆ ನಿಮ್ಮ ಪ್ರೀತಿ ವಿಷಯನ ಪೂರ್ತಿಯಾಗಿ ನನ್ನ ಹತ್ರ ಹೇಳಲಿಲ್ಲ ಅಂತ ಲಕ್ಷ್ಮಿ ಕೇಳ್ತಿದ್ರೆ, ಆ ವಿಷಯ ಈಗ ಬೇಕಾ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಅರ್ಧಂಬರ್ಧ ಯಾಕೆ ಹೇಳಿದ್ರೆ, ಹಾಗಿದ್ರೆ ಕೀರ್ತಿ ನಿಮ್ಮ ಪ್ರೀತಿನ ಅಂತ ಹೇಳಿದಾಗ, ಹೌದು ನನ್ನ ಪ್ರೀತಿ ಆಗಿದ್ಲು, ನಾನು ಹೇಗೆ ಹೇಳಲಿ ಆ ವಿಷಯನ ಅಂತ ಹೇಳಿದಕ್ಕೆ ಮತ್ತೆ ನನ್ನಿಂದ ದೂರ ಹೋಗ್ಬಿಡಿ, ಕೀರ್ತಿನೇ ನಿಮ್ಮ ಬದುಕಲ್ವಾ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಅಲ್ಲಿಂದ ಮಾಯ ಆಗ್ಬಿಡ್ತಾನೆ. ತಕ್ಷಣ ಈ ಕಡೆ ಗಾಬರಿಯಿಂದ ಎದ್ದು ಬಿಡ್ತಾಳೆ ಲಕ್ಷ್ಮಿ. ಮಾ ದೊಡ್ಡಪ್ಪ ಬರ್ತಿದ್ದಾಗೆ ಏನಾಯ್ತಮ್ಮ ಅಂದಾಗ, ಬೀಳೋ ಕನಸು ನಿಜ ಆಗತ್ತೆ ಅಂತಾರಲ್ಲ, ನಿಜ ಆಗತ್ತಾ ದೊಡ್ಡಪ್ಪ ಅಂತ ಕೇಳ್ತಿದ್ರೆ, ಕನಸು ಯಾವತ್ತೂ ಬೀಳೋದಲ್ಲ, ನಾವು ಕಾಣೋದು ನಮ್ಮಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳೇ ಕನಸಾಗಿ ಬಂದು ಕಾಡುತ್ತೆ. ಆ ರೀತಿಯೆಲ್ಲ ಅನ್ಕೋಬೇಡಮ್ಮ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಯೋಚನೆ ಮಾಡಬೇಡ ಅಂದಾಗ, ಒಳ್ಳೇದಾಗಬೇಕು ಅಂದಿದ್ರೆ ಇಷ್ಟೊತ್ತಿಗಾಗಲೇ ಒಳ್ಳೇದಾಗಬೇಕಿತ್ತು ದೊಡ್ಡಪ್ಪ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಅತ್ತೆ ಉಮಾಮಹೇಶ್ವರಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ನೀನು ಹೋಗ್ಬೇಕಲ್ವಮ್ಮ, ಹೋಗ್ತೀಯಾ ಅಂತ ಹೇಳಿದಾಗ ಮೌನವಾಗಿರ್ತಾಳೆ. ಕೆಲವೊಮ್ಮೆ ಮೌನನೇ ತಪ್ಪಾಗ್ಬಿಡತ್ತಮ್ಮ, ಮಾತಾಡಬೇಕಾಗತ್ತೆ ಅಂದರೂ ಕೂಡ ಇಲ್ಲಿ ನಾನು ತಾರಸಿ ಗುಡಿಸ್ಬೇಕು ಮಾವ, ಹೋಗ್ತೀನಿ ಅಂತ ಹೇಳಿ ಲಕ್ಷ್ಮಿ ಉತ್ತರನೂ ಕೊಡದೆ ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಕೀರ್ತಿ ಅಮ್ಮ ಏನು ಮಾಡ್ತಿದ್ಯಾ ಅಲ್ಲಿ ಕುತ್ಕೊಂಡು ಗಾರ್ಡನಲ್ಲಿ ಅಂದಾಗ, ವೆದರ್ ಚೆನ್ನಾಗಿತ್ತಲ್ವ ಹಾಗಾಗಿ ಕುತ್ಕೊಂಡಿದ್ದಾಗ ಅಂತ ಹೇಳ್ತಾರೆ. ಹೌದಾ, ಟ್ಯಾಬ್ಲೆಟ್ಸ್ ತಗೋ ಅಂತ ಟ್ಯಾಬ್ಲೆಟ್ಸ್ ಕೊಟ್ಟು ಆ ಕಡೆ ಕೀರ್ತಿ ಹೋದ ತಕ್ಷಣ ನನ್ಗೆ ಏನು ನಾಟಕ ಮಾಡಿದ್ರು ಕೂಡ ಪ್ರಯೋಜನನೇ ಆಗಿಲ್ಲ ಅಂತ ಅಂದ್ಕೊಂಡಿದ್ದ ಟ್ಯಾಬ್ಲೆಟ್ಸ್ನ ಬಿಸಾಡ್ಬಿಡ್ತಾರೆ. ಇಲ್ಲಿ ಕಾರುಣ್ಯ ಅವರು ಅದನ್ನು ನೋಡೇ ಬಿಡ್ತಾಳೆ ಕೀರ್ತಿ. ತಕ್ಷಣ ಅಮ್ಮ ಏನು ಮಾಡ್ದೆ ನೀನು, ಟ್ಯಾಬ್ಲೆಟ್ಸ್ ತೊಗೊಂಡ್ಯಾ ಅಂದಾಗ, ಇಲ್ಲ ಬಾಯೆಲ್ಲ ಕೈ ಆಗಿತ್ತು ಅದಕ್ಕೆ ಟ್ಯಾಬ್ಲೆಟ್ಸ್ನ ಬಿಸಾಕ್ದೆ ಅಂತ ಹೇಳ್ತಾರೆ. ನಿಜ ಹೇಳಮ್ಮ, ಯಾಕೆ ಸುಳ್ಳು ಹೇಳ್ತಿದ್ಯಾ, ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು, ನೀನು ಹೇಳ್ತಿರೋದು ನಿಜಾನ?
ನಿಜವಾಗ್ಲೂ ನಿನಗೆ ಹುಷಾರಿಲ್ವಾ ಅಂತ ಕೇಳ್ತಾಳೆ. Because ಆ ಡಾಕ್ಟರ್ ಹೇಳಿದ ಮಾತು ಸುಳ್ಳಿರ್ಬಹುದಾ ಅಂತ ಕೀರ್ತಿಗೆ ಅನುಮಾನ ಬರುತ್ತೆ. ಹಾಗಾಗಿ ತನ್ನ ಮೇಲೆ ಪ್ರಮಾಣ ಮಾಡಿಸ್ಕೊತಿದ್ದಾಳೆ. ಅದಕ್ಕೋಸ್ಕರ ಇಲ್ಲಿ ಕಾರುಣ್ಯ ಅವರು, ಇಲ್ಲ ಬೇಬಿ, ನೀನು ವೈಷ್ಣವಿಂದ ದೂರ ಆಗಬೇಕು, ನಿನ್ನ ಜೀವನ ಸರಿ ಹೋಗಬೇಕು ಅಂತ ನಾನು ಈ ರೀತಿ ನಾಟಕ ಮಾಡಿದೆ ಅಂದಾಗ, ಏನು ಮೋಸ ಮಾಡಿಬಿಟ್ಯಲ್ಲ, ನಾನು ನಿನಗೋಸ್ಕರ ವೈಷ್ಣವನ ಒಂದಿನ ಕೂಡ ಬಿಡೋ ಆಲೋಚನೆ ಮಾಡಿರಲಿಲ್ಲ, ಆದರೆ ಪ್ರಯತ್ನ ಪಟ್ಟೆ, ಆದರೆ ನೀನು ನನಗೆ ಮೋಸ ಮಾಡಿದೆ, ನನ್ನ ನಂಗೆ ನಂಬಿಕೆ ದ್ರೋಹ ಮಾಡಿದೆ, ಇಡೀ ಜಗತ್ತು ಮೋಸ ಮಾಡಿದ್ರು ನೀನು ನನಗೆ ನಂಬಿಕೆ ದ್ರೋಹ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಯಾವುದೇ ಕಾರಣಕ್ಕೂ ನೀನು ಅಂದ್ಕೊಂಡಾಗೆ ವೈಷ್ಣವ್ನ ನಾನು ಬಿಡುವುದಿಲ್ಲ. ವೈಷ್ಣವ್ ಯಾವತ್ತಿದ್ರೂ ಕೂಡ ನನ್ನವನು ನನ್ನವನಾಗೇ ಇರ್ತಾನೆ. ನೀನು ಇನ್ನು ಮುಂದೆ ಏನೇ ಮಾಡಿದ್ರು ಕೂಡ ನಾನು ವೈಷ್ಣವಿಂದ ದೂರ ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳಿದ್ರು ಕೂಡ ಕೀರ್ತಿ ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ದೆ ಅಲ್ಲಿಂದ ಹೋದ್ರೆ, ಎಲ್ಲರೂ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದೆ ಲಕ್ಷ್ಮಿ ಬರ್ತಾಳ ಇಲ್ವಾ ಅನ್ನೋ ಕ್ವೆಶನ್ ಮಾರ್ಕಲ್ಲಿದ್ದಾರೆ. ನಂತರ ಈ ಕಡೆ ನನ್ನ ಸೊಸೆ ಬಂದೇ ಬರ್ತಾಳೆ, ಅಲ್ಲಿ ಪೂಜೆಗೆಲ್ಲ ತಯಾರಿ ಆಗಿದೆಯಾ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಕಾವೇರಿಯವರು ಹೋಗ್ತಿದ್ದಾರೆ. ಅಲ್ಲಿ ಕೆಲವು ಒಂದು ಮುತ್ತೈದೆಯರಿಗೆ ಬಾಗಿನ ಕೂಡ ಕೊಡಬೇಕಾಗತ್ತೆ, ಎಲ್ಲ ಪೂಜೆ ರೆಡಿ ಇದೆಯಾ ಅಂತ ಹೋಗಿ ನೋಡ್ತೀನಿ ಅಂತ ಹೋಗ್ತಿದ್ರೆ ಈ ಕಡೆ ಅವ್ರ ದೊಡ್ಡಪ್ಪಂಗೆ ಕಾಲ್ ಮಾಡೋ ಟ್ರೈ ಮಾಡ್ತಿದ್ದಾರೆ. ಆದರೆ ಯಾವುದೇ ಕಾಲ್ ಕೂಡ ಅಲ್ಲಿ not reachable ಬರ್ತದೆ. ಹಾಗಾಗಿ ಇಲ್ಲಿ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸಮಯ ಮೀರ್ತಿದೆ. ಪುರೋಹಿತರು ಹುಡುಗ ಹುಡುಗಿನ ಕರ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಇನ್ನೂ ಕೂಡ ಲಕ್ಷ್ಮಿ ಬಂದಿಲ್ವಲ್ಲ ಅಂತ ಅನ್ಕೋತಿದ್ದಾಗೆ ನಾವೇ ಹೋಗಿ ಒಮ್ಮೆ ನೋಡಿ ಬಂದ್ಬಿಡ್ಬೋದಿತ್ತು, ಅಲ್ಲಿಂದಾನೇ ಕರ್ಕೊಂಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆದರೆ ಸಮಯ ಮೀರ್ ಬಿಡುತ್ತಲ್ಲ, ಮತ್ತೊಮ್ಮೆ ಹೋಗಿ ಕೇಳಮ್ಮ, ಬೇರೆ ಏನಾದರೂ ಮುಹೂರ್ತ ಇದೆಯಾ ಅಂತ ಅಜ್ಜಿ ಕೂಡ ಹೇಳಿ ಮಗಳ ಕಳಿಸಿದ್ರೆ, ಕಾವೇರಿಯವರು ಇನ್ನೊಂದು ಏನಾದರೂ ಮುಹೂರ್ತ ಇದೆಯಾ ಅಂತ ಕೇಳಿದಾಗ, ಇಲ್ಲ, ಇದು ಗಂಡ ಹೆಂಡತಿಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋ ಪೂಜೆ, ಇದಕ್ಕೆ ಇನ್ನೊಂದು ಯಾವುದೇ ರೀತಿ ಪ್ರಶಸ್ತ ಮುಹೂರ್ತ ಇಲ್ಲ, ಇದೇ ಮುಹೂರ್ತದಲ್ಲಿ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಪೂಜೆ ನಾನು ನಿಲ್ಲಿಸ್ಬೇಕಾಗತ್ತೆ ಅಂದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಪೂಜೆ ನಿಲ್ಬಾರ್ದು, ಪೂಜೆ ನಿಲ್ಲೋದು ಒಳ್ಳೇದಲ್ಲ ಅಂತ ಹೇಳ್ತಿದ್ದಾರೆ ಅಜ್ಜಿ. ನಂತರ ಇಲ್ಲಿ ಇನ್ನೇನು ಮಾಡೋದು ಅಂತ ಸುಪ್ರೀತ್ ಅವರು ಯೋಚನೆ ಮಾಡ್ತಿದ್ದಾರೆ. ಲಕ್ಷ್ಮಿ ಬರ್ತಾಳಾ ಇಲ್ವಾ ಅಂತ ಕನ್ಫ್ಯೂಷನಲ್ಲಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಕಾಯೋಣ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಆದರೂ ಕೂಡ ನೀನು ಲಕ್ಷ್ಮಿ ಹತ್ರ ಮಾತಾಡಬೇಕಿತ್ತು ಅಂತ ಕೃಷ್ಣವ್ರು ಕೂಡ ಹೇಳ್ತಾರೆ. ವೈಷ್ಣವ್ ಕೂಡ, ಅಮ್ಮ ನೀನು ಈ ಪೂಜೆ ಇಟ್ಕೊಳ್ಳೋಕ್ಕೂ ಮುನ್ನ ಲಕ್ಷ್ಮಿ ಅವ್ರಿಗೊಂದು ವಿಷಯ ಹೇಳಬೇಕಿತ್ತು ಅಂದಾಗ, ಏನು ಮಾತಾಡ್ತಿದ್ಯಾ ಪುಟ್ಟ, ನಿನ್ನೆ ಫೋನ್ ಮಾಡಿ ಕ್ಲಾರಿಟಿ ತೊಗೊಂಡ್ವಿ ಅಲ್ವಾ, ಬರ್ತೀನಿ ಅಂತ ಹೇಳಿದ್ಲಲ್ವಾ, ಜೊತೆಗೆ ನನಗೇನಾದ್ರು ಗೊತ್ತಿತ್ತಾ ಅವಳು ವರ್ಕ್ಶಾಪ್ ಮುಗಿಸ್ಕೊಂಡು ಹಾಗೆ ಅವ್ರ ಅಪ್ಪನ ಮನೆಗೆ ಹೋಗ್ತಾಳೆ ಅಂತ, ಬಂದಿದ್ರೆ ಹೇಳೋಣ ಅಂತ ಅನ್ಕೊಂಡಿದ್ದ, ಅವಳು ಬರಲಿಲ್ಲ, ಏನು ಮಾಡೋಕ್ಕಾಗತ್ತೆ, ನಾನು ಇದನ್ನೆಲ್ಲ ಮಾಡ್ತಿರೋದು ನಿಮ್ಮ ಒಳ್ಳೇದಕ್ಕೆ ತಾನೆ ಅಂತ ಹೇಳ್ತಿದ್ರೆ, ಇಲ್ಲಿ ಸಾರ್ಥಕತೆ ಪೂಜೆ ಸಿಗಬೇಕು ಅಂದರೆ ಲಕ್ಷ್ಮಿ ಬರಬೇಕಲ್ವಾ, ಇಲ್ಲ ಅಂದರೆ ಪೂಜೆಗೆ ಸಾರ್ಥಕತೆ ಎಲ್ಲಿ ಸಿಗುತ್ತೆ, ನಮ್ಮ ಉದ್ದೇಶ ಎಲ್ಲಿ ಈಡೇರುತ್ತೆ ಅಂತ ಸುಪ್ರೀತ್ ಅವ್ರು ಕೂಡ ಹೇಳ್ತಿದ್ದಾರೆ. ನಿಮ್ಗೆ ಯಾವಾಗಲೂ ಕೂಡ ಅಡ್ದಾರಲ್ಲಿ ಥಿಂಕ್ ಮಾಡಿ ಆಲೋಚನೆ ಇದೆ ಅಲ್ವಾ, ನೀವೇ ಈಗ ಏನಾದರೂ ಸ್ಮಾರ್ಟ್ ವೇಲಿ ಏನಾದರೂ ಪರಿಹಾರ ಇದೆಯಾ ಹುಡುಕಿ ಅಂತ ಸುಪ್ರೀತ್ ಅವರು ಕಾವೇರಿ ಅವರ ಕಾಲು ಎಳೀತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಪೂಜೆಗೆ ಬರ್ತಾಳ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಆದರೆ ಇಲ್ಲಿ ಕಾವೇರಿ ಅವರು ಮನಸ್ಸಲ್ಲಿ ಅನ್ಕೋತಿದ್ದಾರೆ, ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮಿ ಬರಲ್ಲ, ಅವಳ ತನಾಗ್ ತಾನೇ ಈ ಮನೆಯಿಂದ ದೂರ ಆಗ್ತದಾಳೆ, ನಾನು ಅನ್ಕೊಂಡಿದ್ದ ಕೆಲಸ ಆಗ್ತದೆ, ಹಾವು ಸಾಯ್ತದೆ, ಆದರೆ ನನ್ನ ಕೋಲ್ ಮುರಿಯುತ್ತಿಲ್ಲ, ಮುಗೀತು, ಇನ್ನು ಲಕ್ಷ್ಮಿ ನನ್ನ ಮಗನಿಂದ ದೂರ ಆಗೋದಂತೂ ಶತಸಿದ್ಧ ಅಂತ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ಸರ್ಪ್ರೈಸ್ ಎಂಟ್ರಿ ಕೊಟ್ಟೆ ಬಿಡ್ತಾಳೆ, ಕಾವೇರಿ ಅವ್ರಿಗೆ ಶಾಕ್ ಕೊಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.